ಹಾಯ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಸ್ವಾಗತ. ಇವತ್ತಿನ ದಿನ ನಾವು PUC ಪ್ರಥಮ ವರ್ಷದ ವಿಷಯ ಕನ್ನಡ ಗದ್ಯ ಭಾಗ 9 ಚತುರನ ಚಾತುರ್ಯ. ಈ ಗದ್ಯ ಭಾಗಕ್ಕೆ ಸಂಬಂಧಿಸಿದ ಪ್ರಶ್ನೆ ಉತ್ತರಗಳನ್ನು ಹಾಗೂ ಸಂದರ್ಭ ಸಹಿತ ವಿವರಣೆಯನ್ನು ನೋಡ್ತಾ ಸಾಗೋಣ ಬನ್ನಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಹುಲಿ ಕಾಡಿನಲ್ಲಿ ಯಾರಿಗೆ ಎದುರಾಗಿ ಬಂದಿತು? ಹುಲಿ ಕಾಡಿನಲ್ಲಿ ನಾಪಿತನಿಗೆ ಎದುರಾಗಿ ಬಂದಿತು. 2. ಮಹೇಂದ್ರನು ಯಾವ ಯಜ್ಞವನ್ನು ಕೈಗೊಂಡಿದ್ದನು? ಮಹೇಂದ್ರನು ವ್ಯಾಘ್ರ ಯಜ್ಞವನ್ನು ಕೈಗೊಂಡಿದ್ದನು. 3. ಹುಲಿ ಕನ್ನಡಿಯಲ್ಲಿ ಕಂಡಿದ್ದೇನು? ಹುಲಿ ಕನ್ನಡಿಯಲ್ಲಿ ಕಂಡಿದ್ದು ತನ್ನ ಪ್ರತಿಬಿಂಬವನ್ನು. ಹುಲಿಯು ನಾಪಿತನಿಗೆ ಏನನ್ನು ನೀಡುತ್ತೇನೆಂದಿತು? ಹುಲಿಯು ನಾಪಿತನಿಗೆ ರತ್ನ ಭೂಷಣ ದ್ರವ್ಯಗಳನ್ನು ನೀಡುತ್ತೇನೆ ಎಂದಿತು. 5. ನಾಪಿತನು ತಂದ ದ್ರವ್ಯದಲ್ಲಿ ವಿಪ್ರನಿಗೆ ಎಷ್ಟು ಕೊಟ್ಟನು? ನಾಪಿತನು ತಂದ ದ್ರವ್ಯದಲ್ಲಿ ವಿಪ್ರನಿಗೆ ಅರ್ಧ ಭಾಗವನ್ನು ಕೊಟ್ಟನು. 6. ಹುಲಿಯು ಹಿಂಡನ್ನು ಕಂಡು ಹೆದರಿದ ನಾಪಿತ ಮತ್ತು ವಿಪ್ರರು ಎಲ್ಲಿ ಅಡಗಿಕೊಂಡಿದ್ದರು? ಹುಲಿಯು ಹಿಂಡನ್ನು ಕಂಡ ಹೆದರಿದ ನಾಪಿತ ಮತ್ತು ವಿಪ್ರನು ವಿಶಾಲವಾದ ಒಂದು ಮರದಲ್ಲಿ ಅಡಗಿಕೊಂಡಿದ್ದರು. 7. ವಿಪ್ರನು ಮರದಿಂದ ಎಲ್ಲಿ ಬಿದ್ದನು? ವಿಪ್ರನು ಮರದಿಂದ ಆ ಹುಲಿಯ ಹಿಂಡಿನ ಮಧ್ಯದಲ್ಲಿ ಬಿದ್ದನು. 8. ನರಿಗೆ ಏಕೆ ಆಶ್ಚರ್ಯ ಉಂಟಾಯಿತು? ಹುಲಿಗಳೆಲ್ಲವೂ ದಿಕ್ಕು ದಿಕ್ಕಾಗಿ ದಿಕ್ಕಾಪಾಲಾಗಿ ಅಂಜಿ ಓಡುತ್ತಿರುವುದನ್ನು ಕಂಡು ಆಶ್ಚರ್ಯವಾಯಿತು. 9. ಅರಣ್ಯ ಜಂತುಗಳಲ್ಲಿ ಬುದ್ಧಿಶಾಲಿಯಾದ ಪ್ರಾಣಿ ಯಾವುದು? ಅರಣ್ಯ ಜಂತುಗಳಲ್ಲಿ ಬುದ್ಧಿಶಾಲಿಯಾದ ಪ್ರಾಣಿ ನರಿ. 10. ನರಿ ಯಾವ ಹೊಡೆತಕ್ಕೆ ಪ್ರಾಣ ಬಿಟ್ಟಿತು? ನರಿಯು ನಾಪಿತನ ಹೊಡೆದ ಕಲ್ಲಿನ ಏಟಿಗೆ ಪ್ರಾಣ ಬಿಟ್ಟಿತು. ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. 1. ಮಹಾದೇವನ ಉತ್ಸವಕ್ಕೆ ನಾಪಿತನು ತೆರಳಿದ ಉದ್ದೇಶವೇನು? ದೇವರ ಸೇವೆ ಹಾಗೂ ದ್ರವ್ಯ ಸಂಪಾದನೆಗಾಗಿ ನಾಪಿತನು ಮಹಾದೇವನ ಉತ್ಸವಕ್ಕೆ ತೆರಳಿದ ಉದ್ದೇಶವಾಗಿತ್ತು. 2. ಹುಲಿಯ ಗುಹೆಯಲ್ಲಿ ನಾಪಿತ ಏನನ್ನು ಕಂಡನು? ಹುಲಿಯ ಗುಹೆಯಲ್ಲಿ ನಾಪಿತನು ತಲೆಬುರುಡೆ ರಾಶಿ, ಮೆದುಳು, ರಕ್ತ, ಮಾಂಸಗಳ ಮಧ್ಯದಲ್ಲಿ ಹೂತು ಹೋಗಿರುವ ಆಭರಣಗಳ ರಾಶಿಯನ್ನು ಕಂಡನು. 3. ಎರಡನೆಯ ಬಾರಿ ಮಹಾದೇವನ ಉತ್ಸವಕ್ಕೆ ನಾಪಿತ ತೆರಳಿದ್ದೇಕೆ? ಮೊದಲನೆಯ ವರ್ಷ ದೇವರ ಯಾತ್ರೆಗೆ ತೆರಳಿ ಧನದ ಸಂಪಾದನೆಯು ದುರಾಸೆಯು ಪರಮದುರಿತನಕ್ಕೆ ಕಾರಣವಾಗಿತ್ತು. ಅದಕ್ಕಾಗಿ ಎರಡನೆಯ ವರ್ಷದ ಜಾತ್ರೆಗೆ ತೆರಳಿ ಪಾಪವನ್ನು ಪರಿಹರಿಸಿಕೊಳ್ಳಲು ಸುಲಭವಾಗಿ ಮಹಾದೇವನ ಉತ್ಸವಕ್ಕೆ ತೆರಳುತ್ತಾನೆ. 4. ಕಾಡಿನಲ್ಲಿ ಹುಲಿಗಳೆಲ್ಲ ದಿಕ್ಕಾಪಾಲಾಗಿ ಓಡಿ ಹೋದವು. ಏಕೆ ಓಡಿ ಹೋದವು? ಹುಲಿಗಳೆಲ್ಲ ಗರ್ಜನೆಯನ್ನು ಕೇಳಿದ ವಿಪ್ರನು ಭಯಭೀತನಾಗಿ ಮರದಿಂದ ಹುಲಿಗಳ ಮಧ್ಯದಲ್ಲಿ ಬೀಳುತ್ತಾನೆ. ಆವಾಗ ಉಪಾಯ ಮಾಡಿದ ನಾಪಿತನು, ಗಂಧರ್ವ ನೀನು ಧುಮುಕಿದ್ದು ಒಳ್ಳೆಯದೇ ಆಯಿತು, ಆ ಹೆಗ್ಗಡಿ ಹುಲಿಯನ್ನು ಹಿಡಿಯಲೆಂದು ಅಬ್ಬರಿಸುತ್ತಾನೆ. ಇದನ್ನು ಕೇಳಿದ ಹುಲಿಗಳು ದಿಕ್ಕಾಪಾಲಾಗಿ ಓಡಿದವು.
5. ನರಿಯೊಡನೆ ಬರುತ್ತಿರುವ ಹುಲಿಯನ್ನು ಕಂಡ ನಾಪಿತನು ಏನೆಂದುಕೊಂಡನು? ಇಡೀ ಅರಣ್ಯ ಜಂತುಗಳಲ್ಲಿ ನರಿ ಬುದ್ಧಿಶಾಲಿಯಾದದ್ದು, ಹಾಗೆ ಇಡೀ ಅರಣ್ಯ ಜಂತುಗಳಲ್ಲಿ ಸರ್ವಶಕ್ತಿಶಾಲಿಯಾದದ್ದು ಹುಲಿ. ಇವೆರಡೂ ಒಂದಾಗಿ ಬಂದ ಬಳಿಕ ನಾವು ಉಳಿಯುವುದು ಅನಿಶ್ಚಿತ ಎಂದುಕೊಂಡನು. 6. ನರಿಯನ್ನು ನಾಪಿತ ಹೇಗೆ ಗದರಿಸಿದನು? ಎಲ್ಲವೂ ರುಂಡಪುತ್ರ ದುರ್ಜಂತು ನರಿಯೇ, ಎಲ್ಲವೋ ರುಂಡಪುತ್ರ ದುರ್ಜಂತು ನರಿಯೇ, 3 ದಿನಗಳ ಒಳಗಾಗಿ 5 ಹುಲಿಗಳನ್ನು ಹಿಡಿದು ತಂದು ನಿನಗೆ ಒಪ್ಪಿಸುತ್ತೇನೆಂದು ಶಪಥ ಮಾಡಿ ಹೋದವನು ಈಗ 5 ದಿನಗಳಾದ ಮೇಲೆ ಒಂದೇ ಒಂದು ಹುಲಿಯನ್ನು ಹಿಡಿದು ತಂದಿರುವೆಯಾ ಎಂದು ಗದರಿಸಿ ಕಲ್ಲಿನಿಂದ ಹೊಡೆದನು. ಈ ಕೆಳಗಿನ ಪ್ರಶ್ನೆಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯ ಬರೆಯಿರಿ. 1. ಪತ್ನಿ ಪುತ್ರ ರನಾಥರಾದವರಿಗೆನ್ನೆನು ಗತಿ? ಆಯ್ಕೆ. ಪ್ರಸ್ತುತ ಈ ಮೇಲಿನ ವಾಕ್ಯವನ್ನು ಯಾದವ ಕವಿ ಬರೆದಿರುವ ಕಲಾವತಿ ಪರಿಣಯಂ ಎಂಬ ಕೃತಿಯಿಂದ ಚತುರನ ಚಾತುರ್ಯ ಎಂಬ ಗದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ತನ್ನ ಸ್ವಗ್ರಾಮಕ್ಕೆ 4 ಯೋಜನ ದೂರದಲ್ಲಿರುವ ಮಹಾದೇವನ ಪುಣ್ಯಕ್ಷೇತ್ರದಲ್ಲಿ ಮಹೋತ್ಸವ ನಡೆಯುತ್ತಿತ್ತು. ಆ ಮಹೋತ್ಸವಕ್ಕೆ ದೇವರ ದರ್ಶನ ಹಾಗೂ ದ್ರವ್ಯ ಸಂಪಾದನೆ ಎರಡೂ ಸಂಭವಿಸುವುದೆಂದು ನಿರ್ಧರಿಸಿ ವಿಪ್ರಲನಲ್ಲಿ ಶುಭ ಮುಹೂರ್ತವನ್ನು ಕೇಳಿ ಮಹಾದೇವನ ಉತ್ಸವಕ್ಕೆ ಹೋಗಲು ಕಾಡು ಮಾರ್ಗವಾಗಿ ಬರುತ್ತಿರುವಾಗ ಮನುಷ್ಯರ ರಕ್ತ ಮಾಂಸದ ರುಚಿಯನ್ನು ಕಂಡಿರುವ ಮಹಾವ್ಯಾಘ್ರವೊಂದು ಎದುರಾಗಿ ಬಂದಾಗ ಇನ್ನು ತಾನು ಬದುಕುಳಿಯಲು ಸಾಧ್ಯವಿಲ್ಲ ಎಂದು ನುಡಿಯುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ಸ್ವಾರಸ್ಯ: ಮಹಾದೇವನ ಉತ್ಸವಕ್ಕೆ ತೆರಳಲು ನಾಪಿತನು ಕಾಡಿನಲ್ಲಿ ಬರುತ್ತಿರುವಾಗ ಅವನಿಗೆ ಎದುರಾಗಿ ಬಂದ ಹುಲಿಯನ್ನು ಕಂಡು ತಾನು ಮೃತ್ಯುವಿನ ಬಾಯಲ್ಲಿ ನಿಂತಿರುವುದಾಗಿ ಭಾಸವಾಗಿ ನಾನೀಗ ಸತ್ತರೆ ನನ್ನ ಹೆಂಡತಿ ಮತ್ತು ಮಕ್ಕಳ ಅನಾಥರಾಗುತ್ತಾರೆ, ಅವರಿಗೆ ಇನ್ನಾರು ಗತಿ ಎಂದು ಮನದಲ್ಲಿ ಯೋಚಿಸಿ ಉಪಾಯದಿಂದ ಪಾರಾಗುವ ಸನ್ನಿವೇಶವೇ ಇಲ್ಲಿ ಸ್ವಾರಸ್ಯವಾಗಿ ಬಂದಿದೆ. 2. ಇನ್ನು ಮೂರೊಂದು ದೊರೆಯೇ ತಾ ಕೃತಕೃತ್ಯ ಎಂದು. ಆಯ್ಕೆ ಮೇಲಿನಂತೆ. ಸಂದರ್ಭ: ಎದುರಾಗಿ ಬಂದ ಹುಲಿಯಿಂದ ತಪ್ಪಿಸಿಕೊಳ್ಳಲು ನಾಪಿತನು ಉಪಾಯವನ್ನು ಮಾಡುತ್ತಾನೆ. ಆ ಹುಲಿಯನ್ನು ಕಂಡು ತನ್ನ ತೋಳುಗಳನ್ನು ತಟ್ಟಿಕೊಂಡು ಗರ್ಜಿಸುತ್ತಾ, ಮಹೇಂದ್ರ ದೇವನು ಹುಲಿಯಾಗವನ್ನು ಮಾಡುತ್ತಿದ್ದಾನೆ. ಆತ 500 ಹುಲಿಗಳನ್ನು ಬಲಿ ಕೊಡಬೇಕು ಎಂದಿದ್ದಾನೆ. ನಾವು 5 ಜನ ಗಂಧರ್ವರನ್ನು ಮಹೇಂದ್ರನು ತಲಾ 100 100 ಹುಲಿಗಳನ್ನು ಹಿಡಿದು ತರಬೇಕೆಂದು ಆಜ್ಞೆ ಮಾಡಿ ಭೂಲೋಕಕ್ಕೆ ಕಳುಹಿಸಿದ್ದಾನೆ. ಈಗ ನೀನು ಸಿಕ್ಕಿರುವುದು ಒಳ್ಳೆಯದೇ ಆಯಿತು ಬಾ ಎಂದು ತನ್ನ ಕೈಯಲ್ಲಿರುವ ಹಗ್ಗವನ್ನು ಹುಲಿಯ ಕೊರಳಿಗೆ ಕಟ್ಟುವಂತೆ ಹಗ್ಗವನ್ನು ಸರಿಪಡಿಸಿಕೊಳ್ಳುವ ಸಂದರ್ಭದಲ್ಲಿ ಮೇಲಿನ ವಾಕ್ಯ ಬಂದಿದೆ. ಸ್ವಾರಸ್ಯ: ನಾಪಿತನು ಹುಲಿಯನ್ನು ಉದ್ದೇಶಿಸಿ ಹುಲಿಯ ಬಾಯಿಂದ ಪಾರಾಗಲು ತಾನು ಗಂಧರ್ವನೆಂದು ದೇವೇಂದ್ರನ ಯಜ್ಞಕ್ಕೆ ಹುಲಿಗಳನ್ನು ಹಿಡಿಯಲು ಮಾನವ ರೂಪ ಧರಿಸುವೆನೆಂದು ಹೇಳಿದನು. ಮಹೇಂದ್ರನ ಯಜ್ಞಕ್ಕೆ ಈಗಲೇ 94 ಹುಲಿಗಳನ್ನು ಸೆರೆ ಹಿಡಿದು ಕೊಟ್ಟಿದ್ದಾನೆ. ನಿನ್ನೆ ಆ ಮಹಾ ಅರಣ್ಯದಲ್ಲಿ ನಿನ್ನಂತೆ ಇರುವ ಒಂದು ವ್ಯಾಘ್ರವನ್ನು ಹಿಡಿದು ನನ್ನ ಕಂಕುಳದಲ್ಲಿ ಬಂಧಿಸಿ ಇಟ್ಟುಕೊಂಡಿದ್ದೇನೆ. ಈಗ ನೀನೊಬ್ಬನಾದೆ. ಇನ್ನು ಮೂರು ಮತ್ತೊಂದು ಹುಲಿಗಳನ್ನು ಹಿಡಿದರೆ ನಾನು ಮಹೇಂದ್ರನಿಗೆ ಕೃತಜ್ಞನಾದಂತೆ ಸರಿ ಎಂದು ನಾಪಿತನು ನುಡಿಯುವ ಮಾತುಗಳು ಸ್ವಾರಸ್ಯವಾಗಿವೆ. 3. ಜನನಿಯುದರಂ ಬಂದನೆಂದು ಜವದೊಳಲಿಂತೆರಳಿ. ಆಯ್ಕೆ ಮೇಲಿನಂತೆ. ಸಂದರ್ಭ: ತಾನು ಗಂಧರ್ವನು ಮಹೇಂದ್ರನ ಹುಲಿಯಾಗಕ್ಕೆ ಹುಲಿಗಳನ್ನು ಹಿಡಿದು ತರಲು ಬಂದಿರುವೆನೆಂದು ಭಯಗೊಂಡು ಹುಲಿಯು ತನ್ನನ್ನು ಬಂಧಿಸದಿರು ಎಂದು ಆತನ ಪಾದದ ಮೇಲೆ ಬಿದ್ದು ಹೊರಳಾಡುವುದು. ತನ್ನನ್ನು ಬಿಟ್ಟು ಬಿಡು, ನಿನಗೆ ರತ್ನಭೂಷಣ ದ್ರವ್ಯಗಳನ್ನು ಕೊಡುವುದಾಗಿ ಹುಲಿ ನುಡಿದಾಗ ನಾಪಿತನು ಆ ಹುಲಿ ಗುಹೆಗೆ ತೆರಳಿ ರತ್ನಭೂಷಣ ದ್ರವ್ಯಗಳನ್ನು ತನಗೆ ಹೊರುವಷ್ಟು ಹೊತ್ತಿಕೊಂಡು ವೇಗ ವೇಗವಾಗಿ ತನ್ನ ಮನೆಗೆ ನಡೆದುಕೊಂಡು ಬರುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ಸ್ವಾರಸ್ಯ: ನಾಪಿತನು ತಾನು ಮಹೇಂದ್ರನು ಕಳುಹಿಸಿರುವ ಗಂಧರ್ವನು, ಮಹೇಂದ್ರನ ಹುಲಿಯಾಗಕ್ಕೆ ಹುಲಿಗಳನ್ನು ಹಿಡಿದು ತರಲು ಬಂದವನು, ಸಿಕ್ಕಿರುವ ನಿನ್ನನ್ನು ಹಿಡಿದು ಮಹೇಂದ್ರನಿಗೆ ಒಪ್ಪಿಸುವೆ ಎಂದು ಹೇಳಿದನು. ಆವಾಗ ಭಯಗೊಂಡ ಹುಲಿಯು ತನ್ನನ್ನು ಬಿಟ್ಟು ಬಿಡು, ತನ್ನನ್ನು ಮಹೇಂದ್ರನಿಗೆ ಒಪ್ಪಿಸದಿದ್ದರೆ ನಿನಗೆ ಮುತ್ತು ರತ್ನಭೂಷಣ ದ್ರವ್ಯವನ್ನು ಕೊಡುತ್ತೇನೆ ಎಂದಾಗ ನಾಪಿತನು ಹುಲಿಯಿಂದ ದ್ರವ್ಯವನ್ನು ಪಡೆದು ಎಲವೋ ಹುಲಿಯೇ, ಇನ್ನಾದರೂ ಸತ್ಯಮಾರ್ಗದಿಂದ ನಡೆ, ನನ್ನಂತೆ ಇನ್ನೂ 4 ಜನ ಗಂಧರ್ವರು ಈ ಭೂಮಂಡಲದ ಮೇಲೆ ತಿರುಗುತ್ತಿರುವರು, ಅವರ ಕಣ್ಣಿಗೆ ಬೀಳದಿರು ಎಂದು ಹುಲಿಯ ಬಾಯಿಂದ ತಪ್ಪಿಸಿಕೊಂಡು ತಾಯಿಯ ಉದರದಿಂದ ಮತ್ತೆ ಜನಿಸಿ ಬಂದವನೆಂದು ವೇಗ ವೇಗವಾಗಿ ತನ್ನ ನಿಜ ನಿವಾಸಕ್ಕೆ ನಡೆದನು. 4. ಮೊದಲು ತನಗಂತಿತ್ತ ಇವನಂತೋ ತಂದನು. ಆಯ್ಕೆ ಮೇಲಿನಂತೆ. ಸಂದರ್ಭ: ನಾಪಿತನು ಹುಲಿಯಿಂದ ತಂದ ಭೂಷಣ ದ್ರವ್ಯದಲ್ಲಿ ಅರ್ಧ ಭಾಗವನ್ನು ವಿಪ್ರನಿಗೆ ಕೊಟ್ಟು ನಡೆದ ವೃತ್ತಾಂತವನ್ನೆಲ್ಲ ವಿವರಿಸಿ ತನ್ನ ನಿಜ ನಿವಾಸಕ್ಕೆ ಬಂದು ಸುಖದಿಂದ ಕಾಲವನ್ನು ಕಳೆಯುತ್ತಿದ್ದನು. ಹೀಗೆ ಒಂದು ವರ್ಷ ಕಳೆಯುತ್ತಿದ್ದಂತೆ ಮತ್ತೆ ಮಹಾದೇವನ ಉತ್ಸವವು ಬರುತ್ತದೆ. ಈ ಸಲ ನಾಪಿತನು ತಾನು ಹಣದಾಸೆಯಿಂದ ಮಹಾದೇವನ ಉತ್ಸವಕ್ಕೆ ತೆರಳಬೇಕೆನ್ನುವುದು ಮಹಾಪಾಪವಾಯಿತು. ಆ ಪಾಪವನ್ನು ಪರಿಹರಿಸಿಕೊಳ್ಳಲು ಮತ್ತೆ ಈ ವರ್ಷವೂ ಮಹಾದೇವನ ಉತ್ಸವಕ್ಕೆ ತೆರಳಬೇಕೆಂದು ವಿಪ್ರನಲ್ಲಿಗೆ ಹೋಗಿ ಶುಭ ಮುಹೂರ್ತವನ್ನು ಕೇಳುತ್ತಾನೆ. ಆವಾಗ ಆತನನ್ನು ಕುರಿತು ವಿಪ್ರನು ನುಡಿಯುವ ಮಾತುಗಳೇ ಸಂದರ್ಭವಾಗಿ ಬಂದಿವೆ. ಸ್ವಾರಸ್ಯ: ಪ್ರತಿ ವರ್ಷದಂತೆ ಈ ವರ್ಷವೂ ಮಹಾದೇವನ ಉತ್ಸವವು ಬರುತ್ತದೆ. ನಾಪಿತ ಈ ಸಲ ಹೋದ ವರ್ಷ ಮಹಾದೇವನ ದರುಶನ ಮಾಡುವುದಾಗಿ ಹೇಳಿದಾಗ ಹಣದಾಸೆಯಿಂದ ಹುಲಿಗೆ ಎಸಗಿದ ಮೋಸದ ಕುರಿತು ಹೇಳಿದ ಘಟನೆಯನ್ನು ತಿಳಿದು ವಿಪ್ರನು ಮತ್ತೆ ಈತ ಧನ ಸಂಪಾದನೆಗಾಗಿಯೇ ಹೊರಟಿದ್ದಾನೆ, ಏಕೆಂದರೆ ಹೋದ ವರ್ಷ ಈತ ನನಗೆ ಅಷ್ಟಿಷ್ಟು ತಂದದ್ದು ಆದರೂ ಎಲ್ಲಿಂದ ಎಂದು ಯೋಚಿಸಿ ಈ ಸಲ ನಾನು ತಾನು ನಾಪಿತನೊಂದಿಗೆ ಮಹಾದೇವನ ದರ್ಶನಕ್ಕೆ ಬರುವುದಾಗಿ ತಿಳಿಸುವ ಮಾತುಗಳು ಸ್ವಾರಸ್ಯವಾಗಿವೆ. 5. ಎಲವೋ ಗಂಧರ್ವ, ನೀ ಧುಮುಕಿದ್ದು ಲೇಸಾಯಿತು. ಆಯ್ಕೆ ಮೇಲಿನಂತೆ. ಸಂದರ್ಭ: ಎರಡನೆಯ ವರ್ಷಕ್ಕೆ ಮಹಾದೇವನ ಉತ್ಸವಕ್ಕೆ ತೆರಳಬೇಕೆಂದು ವಿಪ್ರನ ಜೊತೆಗೂಡಿ ಬಂದ ನಾಪಿತನು ಅರಣ್ಯ ಮಾರ್ಗದಲ್ಲಿ ಬರುತ್ತಿರುವಾಗ ಎದುರಿಗೆ ಬಂದ ಅನೇಕ ಹುಲಿಗಳ ಹಿಂಡನ್ನು ಕಂಡು ಬದುಕುವ ಉಪಾಯವನ್ನು ಮಾಡಿದನು. ಅಲ್ಲಿಯೇ ಪಕ್ಕದಲ್ಲಿದ್ದ ಒಂದು ಹಿರಿದಾದ ಮರವನ್ನು ಏರಿ ಕುಳಿತು ರಂಬೆಯನ್ನು ಭದ್ರವಾಗಿ ಹಿಡಿದುಕೊಳ್ಳುವಂತೆ ಹೇಳಿದನು. ಕೆಳಗೆ ವಿವಿಧ ರೀತಿಯ ಮಾಂಸ ಭಕ್ಷ್ಯವನ್ನು ಸವಿಯುತ್ತಿರುವ ಹುಲಿಗಳು ಆ ಮಾಂಸದ ರುಚಿಗಾಗಿ ಜೋರಾಗಿ ಗರ್ಜಿಸಿದಾಗ ಮೇಲಿಂದ ಆ ಹುಲಿಗಳ ಹಿಂಡಿನಲ್ಲಿ ಬೀಳುತ್ತಿರುವ ವಿಪ್ರನನ್ನು ಕುರಿತು ನಾಪಿತನು ನುಡಿಯುವ ಮಾತುಗಳು ಸಂದರ್ಭವಾಗಿವೆ. ಸ್ವಾರಸ್ಯ: ಹುಲಿಯ ಹಿಂಡನ್ನು ಕಂಡು ನಾಪಿತನು ಹಾಗೂ ವಿಪ್ರನು ಮರವನ್ನೇರಿ ಕುಳಿತುಕೊಳ್ಳುತ್ತಾರೆ. ದಿವ್ಯ ಭೋಜನದ ನಂತರ ನೂರಾರು ಹುಲಿಗಳು ಸಂತಸದಿಂದ ಒಟ್ಟಾಗಿ ಗರ್ಜಿಸಲು ಇಡೀ ಕಾಡೆಲ್ಲ ನಡುಗಿ ಹೋಯಿತು. ಭಯ ಮತ್ತು ಗಾಬರಿಗೊಂಡ ವಿಪ್ರನು ಆಯಾತಪ್ಪಿ ಹುಲಿಗಳ ಮಧ್ಯದಲ್ಲಿ ಬಿದ್ದು ಬಿಟ್ಟನು. ಚತುರನಾದ ನಾಪಿತನು ಈ ಸಂದರ್ಭವನ್ನು ಉಪಯೋಗಿಸಿಕೊಂಡು ಹುಲಿಗಳನ್ನು ಎದುರಿಸಲು ಎಲೆ ಗಂಧರ್ವನೇ, ನೀನು ಧುಮುಕಿದ್ದು ಒಳ್ಳೆಯದೇ ಆಯಿತು, ಆ ಹಿರಿಯ ಹುಲಿಯನ್ನು ಹಿಡಿ ಎಂದು ಆಜ್ಞಾಪಿಸುವನು. ಇದನ್ನು ಕೇಳಿದ ಹುಲಿಗಳೆಲ್ಲವೂ ದಿಕ್ಕಾಪಾಲಾಗಿ ಓಡುವವು. ಚತುರನಾದ ನಾಪಿತನು ಹೀಗೆ ಜೀವ ಉಳಿಸಿಕೊಳ್ಳುವ ಉಪಾಯವನ್ನು ಹೂಡಿದನು. 6. ಇವೆರಡೊಂದಿಗೆ ನಡೆ ತಂದ ಬಳಿಕ ತಾವು ಉಳಿಯುವುದೆಂತು? ಆಯ್ಕೆ ಮೇಲಿನಂತೆ. ಸಂದರ್ಭ: ಗಂಧರ್ವರು ತಮ್ಮನ್ನು ಹಿಡಿಯಲು ಅಡಗಿ ಕುಳಿತುಕೊಂಡಿರುವವರು ಎಂದು ತಿಳಿದ ಹುಲಿಗಳೆಲ್ಲವೂ ದಿಕ್ಕು ಕಾಣದೆ ದಿಕ್ಕಾಪಾಲಾಗಿ ಓಡತೊಡಗಿದವು. ಇದನ್ನು ಅರಿತ ನರಿಯು ಹುಲಿಗಳನ್ನು ಕಂಡು ಬೇರೆ ಬೇರೆ ಪ್ರಾಣಿಗಳು ಅಂಜಿ ಓಡಬೇಕು, ಆದರೆ ಹುಲಿಯೇ ಈ ರೀತಿಯಾಗಿ ಭಯಭೀತಿಯಿಂದ ಓಡುತ್ತಿರುವುದು ಇದೇನು ಆಶ್ಚರ್ಯವೆಂದು ತಿಳಿದು ಮನುಷ್ಯರ ಉಪಾಯವನ್ನು ಆ ಹುಲಿಗೆ ನರಿಯು ತಿಳಿಸಿತು. ಆ ಮಾನವರನ್ನು ಕೊಲ್ಲಿಸುವುದಾಗಿ ಜೊತೆಗೆ ಕರೆದುಕೊಂಡು ಬರುತ್ತದೆ. ಇದನ್ನು ಕಂಡ ನಾಪಿತನು ಬುದ್ಧಿಶಾಲಿಯಾದ ನರಿಯು ಶಕ್ತಿಶಾಲಿಯಾದ ಹುಲಿಯು ಎರಡೂ ಜೊತೆಗೂಡಿ ಬರುತ್ತಿರುವುದು ಕಂಡು ಈ ಮೇಲಿನ ವಾಕ್ಯವನ್ನು ನುಡಿದಿದ್ದಾನೆ. ಸ್ವಾರಸ್ಯ: ನಾಪಿತನು ಹಾಗೂ ವಿಪ್ರನು ಹುಲಿಗಳಿಂದ ಜೀವ ಉಳಿಸಿಕೊಂಡು ತಮ್ಮ ಊರಿಗೆ ಹಿಂತಿರುಗಿ ಬರುತ್ತಿರುವಾಗ ಪಲಾಯನ ಮಾಡುತ್ತಿದ್ದ ಹುಲಿಯೊಡನೆ ನರಿಯು ಜೊತೆಗೂಡಿ ಬರುತ್ತಿರುವುದನ್ನು ಕಂಡು ಮಹಾ ಚಾಣಾಕ್ಷತನದ ನರಿ ಹಾಗೂ ಘೋರ ವ್ಯಾಘ್ರಗಳು ಎರಡೂ ಒಟ್ಟಾಗಿ ಬರುತ್ತಿರುವುದನ್ನು ನೋಡಿದ ನಾಪಿತ ಮತ್ತು ವಿಪ್ರರಿಬ್ಬರು ಇವೆರಡು ಜೊತೆಯಾಗಿ ಬರುತ್ತಿವೆ ಎಂದರೆ ನಾವಿನ್ನು ಬದುಕಲು ಸಾಧ್ಯವಿಲ್ಲ ಎಂದು ಯೋಚಿಸುತ್ತಿರುವಾಗ ನಾಪಿತನು ಮತ್ತೊಂದು ಉಪಾಯವನ್ನು ಹೂಡಿ ಅವುಗಳ ಕೈಯಿಂದ ಪಾರಾಗುವರು.
ಈ ಕೆಳಗಿನ ಪ್ರಶ್ನೆಗಳಿಗೆ ಐದಾರು ವಾಕ್ಯದಲ್ಲಿ ಉತ್ತರಿಸಿ. 1. ಹುಲಿಯಿಂದ ಪಾರಾಗಲು ನಾಪಿತ ಕಲ್ಪಿಸಿದ ಕಥೆ ಯಾವುದು? ಕಾಡಿನಲ್ಲಿ ತನಗೆ ಎದುರಾದ ಹುಲಿಯನ್ನು ಕಂಡು ಉಪಾಯದಿಂದ ಪಾರಾಗಲು ಪ್ರಯತ್ನಿಸಿದ ನಾಪಿತನು, ಸಮಸ್ತ ಲೋಕ ಅಧಿಪತಿಯಾದ ಮಹೇಂದ್ರನು ವ್ಯಾಘ್ರಯಜ್ಞವನ್ನು ನಡೆಸುತ್ತಿದ್ದಾನೆ. ನಾನು ಮೊದಲಾಗಿ 5 ಮಂದಿ ಗಂಧರ್ವರನ್ನು ಕರೆದು ಮನುಷ್ಯರಾಗಿ ಭೂಲೋಕಕ್ಕೆ ಹೋಗಿ ಒಬ್ಬೊಬ್ಬರು ನೂರು ನೂರು ವ್ಯಾಘ್ರಗಳನ್ನು ಹಿಡಿದು ತಂದು ತನಗೆ ಒಪ್ಪಿಸುವಂತೆ ಆಜ್ಞೆಯನ್ನು ಮಾಡಿ ಕಳುಹಿಸಿದ್ದಾನೆ. ಆ ಕಾರಣಕ್ಕಾಗಿ ನಾವು ಭೂಲೋಕಕ್ಕೆ ಬಂದಿರುವೆವು. ಈಗ ನಾನು 94 ವ್ಯಾಘ್ರಗಳನ್ನು ಹಿಡಿದು ಮಹೇಂದ್ರನ ಪಾದಕ್ಕೆ ಒಪ್ಪಿಸಿದ್ದೇನೆ. ನಿನ್ನೆ ಆ ದಟ್ಟ ಅರಣ್ಯದಲ್ಲಿ ನಿನ್ನಂತೆ ಇರುವ ದಷ್ಟಪುಷ್ಟ ಹುಲಿಯನ್ನು ಹಿಡಿದು ಈ ನನ್ನ ಕಂಕುಳದಲ್ಲಿ ಬಂಧಿಸಿದ್ದೇನೆ. ಈಗ ನೀನೊಬ್ಬನಾದೆ. ಇನ್ನು 3 ಮತ್ತೊಂದು ಹುಲಿಗಳನ್ನು ಹಿಡಿದು ಮಹೇಂದ್ರನಿಗೆ ಒಪ್ಪಿಸಿದರೆ ನಾನು ಆತನಿಗೆ ಕೃತಜ್ಞನಾಗಿರುವೆ. ಮನುಷ್ಯರನ್ನು ತಿಂದು ತೇಗುವ ನಿನ್ನ ಸಾಮರ್ಥ್ಯ ಏನು ಎಂದು ನಾನು ಬಲ್ಲೆನು. ಬಾ, ಮುಂದಕ್ಕೆ ಹೆಜ್ಜೆ ಇಡು ಎಂದು ಉಪಾಯವನ್ನು ಹೂಡಿದನು. 2. ಹುಲಿಯು ನಾಪಿತನಿಂದ ತಪ್ಪಿಸಿಕೊಂಡ ರೀತಿಯನ್ನು ನಿರೂಪಿಸಿ. ನಾಪಿತನು ಹೇಳಿದ ಮಹೇಂದ್ರನ ವ್ಯಾಘ್ರ ಯಾಗದ ಕಲ್ಪಿತ ಕಥೆಯನ್ನು ನಂಬಿದ ಹುಲಿಯು ಜೀವಭಯದಿಂದ ತಲ್ಲಗನಿಸಿತು. ಅದು ನಾಪಿತನು ಮಹಾಶಕ್ತಿಶಾಲಿ ಗಂಧರ್ವನಿರಬೇಕು ಎಂದು ಯೋಚಿಸಿತು. ನಾಪಿತನ ಕನ್ನಡಿಯಲ್ಲಿ ಕಂಡದ್ದು ತನ್ನದೇ ಪ್ರತಿಬಿಂಬವೆಂದು ತಿಳಿದ ಹುಲಿಯು ನಾಪಿತನಿಗೆ, ನಿನ್ನ ದಮ್ಮಯ್ಯ, ನನ್ನನ್ನು ಧುಮುಕಿಸು. ನಾನು ಬಹು ಮಂದಿ ಮನುಷ್ಯರನ್ನು ಕೊಂದು ತಿಂದಾದ ಮೇಲೆ ಅವರ ಆಭರಣಗಳನ್ನೆಲ್ಲ ನನ್ನ ಗುಹೆಯಲ್ಲಿ ಇಟ್ಟಿದ್ದೇನೆ. ಇದನ್ನೆಲ್ಲ ನಿನಗೆ ಒಪ್ಪಿಸುತ್ತೇನೆ. ನನ್ನನ್ನು ತಿಳಿದುಕೊಂಡು ಹೋಗಬೇಡ ಎಂದು ಬೇಡಿತು. ಮನುಷ್ಯರನ್ನು ತಿನ್ನಬೇಕೆಂಬ ಬಯಕೆಯಿಂದ ಬಂದ ಇವನ ಕೈಯಲ್ಲಿ ಸಿಲುಕಿಕೊಂಡೆನಲ್ಲ ಎಂದು ಹುಲಿಯು ಪರಿತಪಿಸಿತು. ಮನುಷ್ಯನಿಗೆ ಆಭರಣದ ಆಸೆ ತೋರಿಸಿ ತನ್ನ ಜೀವ ಉಳಿಸಿಕೊಂಡ ಹುಲಿಯ ನಡತೆ ಜೀವ ಉಳಿಸಿಕೊಳ್ಳಲು ಆಪತ್ಕಾಲದಲ್ಲಿ ಯೋಚಿಸುವ ರೀತಿ ಸರಿಯಾಗಿದೆ. 7. ವ್ಯಾಘ್ರಗಳ ಮಧ್ಯೆ ಬಿದ್ದ ವಿಪ್ರನನ್ನು ಉಳಿಸಿಕೊಳ್ಳಲು ನಾಪಿತ ಮಾಡಿದ ಉಪಾಯವೇನು? ಹುಲಿಗಳ ಭೀಕರ ಗರ್ಜನೆಗೆ ಹೆದರಿ ಹಿಂಡಿನಲ್ಲಿ ಬಿದ್ದ ವ್ಯಾಘ್ರನು ಅದನ್ನು ನೋಡಿದ ನಾಪಿತನಿಗೆ ಆತಂಕವಾಯಿತು. ಅಯ್ಯೋ, ಈ ಪಾಪಿಯು ಅನ್ಯಾಯವಾಗಿ ಜೀವ ಕಳೆದುಕೊಳ್ಳುವನಲ್ಲ. ಈತನು ಸತ್ತರೆ ಬ್ರಾಹ್ಮಣ ಹತ್ಯೆ ದೋಷ ತನಗೆ ಬರುವುದಲ್ಲ. ಇರಲಿ, ಏನಾದರೂ ಒಂದು ಉಪಾಯ ಮಾಡಿ ನೋಡೋಣ ಎಂದು ಉದ್ದೇಶಿಸಿ, ಎಲೈ ಗಂಧರ್ವನೇ, ನೀನು ಬಿದ್ದದ್ದು ಒಳ್ಳೆಯದೇ ಆಯಿತು. ಮೊದಲು ಆ ಗಡ್ಡದ ಹಿರಿಯ ಹುಲಿಯನ್ನು ಹಿಡಿ ಎಂದು ಜೋರಾಗಿ ಕಿರುಚಿದನು. ಗಂಧರ್ವರು ಹುಲಿಗಳನ್ನು ಹಿಡಿಯಲು ಬಂದಿದ್ದಾರೆ ಎಂಬುದನ್ನು ಅರಿತ ಹುಲಿಗಳೆಲ್ಲವೂ ಇದನ್ನು ಕೇಳಿ ಕಂಗಾಲಾಗಿ ದಿಕ್ಕಾಪಾಲಾಗಿ ಓಡಿಹೋದವು. ಆವಾಗ ನಾಪಿತನು ಮರದಿಂದ ಇಳಿದು ಬಂದು ಮೂರ್ಛೆ ಹೋಗಿ ಬಿದ್ದಿದ್ದ ವಿಪ್ರನನ್ನು ಎಬ್ಬಿಸಿಕೊಂಡು ಊರ ದಾರಿಯನ್ನು ಹಿಡಿದನು.
7. ಪಲಾಯನ ಮಾಡುತ್ತಿದ್ದ ಹುಲಿಗಳನ್ನು ನರಿ ಹೇಗೆ ಸಮಾಧಾನಪಡಿಸಿ ಹಿಂದಕ್ಕೆ ಕರೆತಂದಿತು? ಕಾಡಿನಲ್ಲಿ ಹುಲಿಗಳೆಲ್ಲವೂ ಮೈಮರೆತು ಪಲಾಯನ ಮಾಡುತ್ತಿರುವುದು ನರಿಗೆ ತುಂಬ ಆಶ್ಚರ್ಯವನ್ನುಂಟು ಮಾಡಿತು. ಪಲಾಯನ ಮಾಡುತ್ತಿರುವ ಹುಲಿಯನ್ನು ತಡೆದು, ಎಲೈ ಹುಲಿರಾಯನೇ, ಕಾಡಿನ ಸಮಸ್ತ ಪ್ರಾಣಿಗಳು ನಿನ್ನನ್ನು ಕಂಡು ಪಲಾಯನ ಮಾಡುವವು. ನೀನು ಈ ರೀತಿ ಪಲಾಯನ ಮಾಡಬಹುದೇ ಎಂದು ಕೇಳಿ ಹುಲಿಯಿಂದ ನಡೆದ ಎಲ್ಲ ಕಥೆಯನ್ನು ತಿಳಿದುಕೊಂಡಿತು. ನಂತರ ನರಿಯು ಹುಲಿಯನ್ನು ಸಮಾಧಾನಪಡಿಸುತ್ತಾ, ನಿನ್ನನ್ನು ಹಿಡಿಯಲು ಬಂದವನು ಗಂಧರ್ವನಲ್ಲ. ಆ ಮಾನವ ತುಂಬ ಚತುರತೆಯಿಂದ ಹೀಗೆ ಮಾಡಿದ್ದಾನೆ. ಮರದ ಮೇಲಿಂದ ಬಿದ್ದವನನ್ನು ರಕ್ಷಿಸಿಕೊಳ್ಳಲು ಮತ್ತೊಬ್ಬ ಹೀಗೆ ಮಾಡಿದ್ದಾನೆ. ಅಷ್ಟಕ್ಕೆ ನೀನು ಹೆದರಿ ಓಡುವುದೇ? ನಡೆ, ನನ್ನನ್ನು ನಂಬು. ಆ ನರ ಮನುಷ್ಯನನ್ನು ನಿನ್ನಿಂದಲೇ ಕೊಲ್ಲಿಸುತ್ತೇನೆ ಎಂದು ಹೇಳಿ ಕರೆತಂದಿತು. 5. ಮೂರ್ಛೆ ಹೋದ ವಿಪ್ರನನ್ನು ಜ್ಞಾಪಿಸಲು ಹೀಗೆ ಸಂತೈಸುತ್ತಾನೆ. ಹುಲಿಗಳೆಲ್ಲ ಪಲಾಯನ ಮಾಡಿದಾಗ ಮೇಲೆ ನಾಪಿತನು ಮರದ ಮೇಲಿಂದ ಕೆಳಗಿಳಿದು ಬಂದು ಮೂರ್ಛೆ ಹೋಗಿದ್ದ ವಿಪ್ರನನ್ನು ಕಂಡು, ಅಯ್ಯ, ಮೊದಲೇ ದಾರಿಯು ಒಳ್ಳೆಯ ದಾರಿಯಲ್ಲ. ನೀವು ಬರಬೇಡಿ ಎಂದರೆ ಅದನ್ನು ಉಪೇಕ್ಷೆ ಮಾಡಿ ನನ್ನೊಡನೆ ಹೊರಟಿರಿ. ಕಾಡಿನಲ್ಲಿ ಸಾಗುವಾಗ ಸ್ವಲ್ಪವಾದರೂ ಧೈರ್ಯ ಬೇಕಲ್ಲವೇ? ಇಷ್ಟು ಧೈರ್ಯಗೆಟ್ಟರೆ ಮುಂದೇನು ಗತಿ ಶಿವಶಿವ ಎಂದನು. ಜೊತೆಗೆ ವಿಪ್ರ ಮೃದುವಾದ ಹುಲ್ಲು ಬೆಳೆದ ನೆಲದ ಮೇಲೆ ಬಿದ್ದುದರಿಂದಾಗಿ ಕೈಕಾಲುಗಳು ಮುರಿಯಲಿಲ್ಲ. ಅವು ಮುರಿಯದೆ ಚೆನ್ನಾಗಿರುವುದೇ ಆತನ ಪುಣ್ಯ. ದೇವರ ಸೇವೆ ಮಾಡಿದ್ದು ಸಾಕು, ಇನ್ನು ಕ್ಷೇಮವಾಗಿ ಊರಿಗೆ ಹಿಂತಿರುಗಿ ಜೀವ ಉಳಿಸಿಕೊಳ್ಳುವ ಬನ್ನಿ ಎಂದು ಸಮಾಧಾನಪಡಿಸಿ ತನ್ನೂರಿಗೆ ಕರೆದುಕೊಂಡು ಮುಂದಾದನು. ಫ್ರೆಂಡ್ಸ್, ನಿಮ್ಮ ನೆಚ್ಚಿನ ಚಾನೆಲ್ ಆಗಿರುವ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದ.